ಹೌದು, ಬರೋಬ್ಬರಿ ಕಳೆದ ಒಂದು ತಿಂಗಳಿನಿಂದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ಸದ್ದು ಮುಗಿಲು ಮುಟ್ಟಿತ್ತು. ಒಂದು ಮತದ ಬೆಲೆ ಸಾವಿರಾರು ದಾಟಿ ಲಕ್ಷಗಳಲ್ಲಿ ಮಾರಾಟ ಆಗುತ್ತಿರುವ ಬಗ್ಗೆ ಆರೋಪಗಳು ಕೇಳಿಬಂದಿದ್ವು. ಪ್ರವಾಸಗಳು, ಬೈಕ್, ಉಂಗುರದ ಉಡುಗೊರೆಗಳ ಬಗ್ಗೆ ತೀವ್ರವಾಗಿಯೇ ಸದ್ದಾಗಿತ್ತು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇಂದು ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ತೀವ್ರ ಮುಖಭಂಗ ಅನುಭವಿಸಿದ್ರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಉಳಿದಂತೆ ಕಾಂಗ್ರೆಸ್ ಮತ್ತು ಎನ್ಡಿಎ ಮೈತ್ರಿಕೂಟ ಸಮಬಲ ಸಾಧಿಸಿದ್ದು, ಗೌರಿಬಿದನೂರು ಪಕ್ಷೇತರ ಶಾಸಕ ಪುಟ್ಟಸ್ವಾಮಿ ಗೌಡರ ಬಣ ಎರಡು ಸ್ಥಾನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಕ್ಷೇತ್ರವಾರು ಅಭ್ಯರ್ಥಿಗಳು ಪಡೆದ ಮತಗಳನ್ನು ನೋಡುವುದಾದ್ರೆ, ಪೆರೇಸಂದ್ರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಕೆವಿ ನಾಗರಾಜ್ ಗೆಲುವು ಸಾಧಿಸಿದ್ದು, ಬರೋಬ್ಬರಿ ಅರವತ್ತು ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ.
ಇವತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಕ್ಷೇತ್ರದಿಂದ ನಾನು ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಇವತ್ತು ಅತ್ಯಂತ ಹೆಚ್ಚಿನ ಬಹುಮತದಿಂದ ನಾನು ಗೆದ್ದಿದ್ದೇನೆ. ನನಗೆ ಎಪ್ಪತ್ತೆರಡು, ಅವರಿಗೆ ಹನ್ನೆರಡು. ಹಾಗಾಗಿ ಇದು ಏನು ನಮ್ಮ ಎದುರಾಳಿ ಅಭ್ಯರ್ಥಿ ಏನು ಆರೋಪ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಇದು ನಾನು ಬಹುಶಃ ನಲವತ್ತು ವರ್ಷಗಳ ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಸೇವೆಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಜನ ನನಗೆ ಮತ ಕೊಟ್ಟಿದ್ದಾರೆ ಹೊರತು ಹಣ ಇನ್ನೊಂದು ಆಮಿಷ ಯಾವುದೂ ಒಡ್ಡಿಲ್ಲ. ಖಂಡಿತ ನಾನಿವತ್ತು ಸಹಕಾರಿ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಫಲಿತಾಂಶ ಬಂದಿದೆ ಅಂದರೆ ನನ್ನ ನಲವತ್ತು ವರ್ಷದ ಸೇವೆ, ವಿಶೇಷವಾಗಿ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅವಿರತ ಶ್ರಮ ವಿಶ್ ಎಲ್ಲ ಇವತ್ತು ನಮ್ಮ ಪಕ್ಷದ ಮುಖಂಡರು, ಜೆ ಡಿ ಎಸ್ಸಿನ ಮುಖಂಡರುಗಳು, ಎಲ್ಲ ನನ್ನ ಸ್ನೇಹಿತರು, ಆತ್ಮೀಯ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು ಅಭೂತಪೂರ್ವವಾದ ಜಯವನ್ನು ಕೊಟ್ಟಿದ್ದಾರೆ. ನನಗೆ ಮತ ಕೊಟ್ಟು ಕೊಡಿಸಿದ ಎಲ್ಲ ಮುಖಂಡರುಗಳಿಗೆ, ಎಲ್ಲ ನನ್ನ ಆತ್ಮೀಯ ಮತದಾರ ಬಂಧುಗಳಿಗೆ, ಎಲ್ರಿಗೂ ಕೂಡ, ನನ್ನ ಮುಖಂಡರುಗಳಿಗೆ ಎಲ್ರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮೇನು ನಮ್ಮ ಮುಖಂಡರುಗಳಿದ್ದಾರೆ, ನಮ್ಮ ಯಾರು ಇವತ್ತು ವಿಶೇಷವಾಗಿ ನಮ್ಮ ಡಾಕ್ಟರ್ ಸುಧಾಕರ್ ಅವರ ತಂದೆಯವರಾದ ಕೇಶವರೆಡ್ಡಿಯವರು, ನಮ್ಮ ಎಲ್ಲ ಜೆ ಡಿ ಎಸ್ಸಿನ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ಇವತ್ತು ನನಗೆ ಅಭೂತಪೂರ್ವವಾದಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೂಡ ಕೊಟ್ಟಿದ್ದಾರೆ ಅಂತ ನಾನು ಹೇಳಬಲ್ಲೆ. ಯಾಕೆಂದರೆ ನನ್ನ ಒಂದು ಈ ಶ್ರಮ ಇವತ್ತೇನು ಚಿಕ್ಕಬಳ್ಳಾಪುರದ ಬಳಿ ಮೆಗಾ ಡೈರಿ ಮಾಡಿದ್ದಿರ್ಬೋದು, ಅಥವಾ ಈ ಒಕ್ಕೂಟವನ್ನು ಬೇರ್ಪಡೆ ಮಾಡೋದಕ್ಕೆ ಸುಧಾಕರ್ ಜೊತೆ ಸೇರಿಕೊಂಡು ನಾನು ಕಾನೂನು ಹೋರಾಟ ಮಾಡಿ ಇವತ್ತೇನು ಇದಕ್ಕೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತ ಏನು ನಾಮಕರಣ ಆಯಿತು, ಇದಕ್ಕೆ.